ಖಾಜು ಮಸಾಲ ಮಾಡಲು ಬೇಕಾಗುವ ಸಾಮಗ್ರಿಗಳು: ಟೊಮೆಟೊ, ಉಳ್ಳಾಗಡ್ಡಿ, ಲವಂಗ, ದಾಲಚಿನ್ನಿ, ಕಲ್ಲಪತ್ರಿ, ಶುಂಠಿ, ಕೊತ್ತಂಬರಿ, ಕಸ್ತೂರಿ ಮೆಂತೆ, ಬೆಳ್ಳುಳ್ಳಿ, ಅರಿಶಿನ ಪುಡಿ, ಅಚ್ಚ ಖಾರದ ಪುಡಿ, ಚಕ್ರಮಗ್ಗಿ, ಗೋಡಂಬಿ. ಮೊದಲಿಗೆ ಉಳ್ಳಾಗಡ್ಡಿ, ಟೊಮೆಟೊವನ್ನು ಹೆರಚಿಕೊಳ್ಳಬೇಕು. ನಂತರ ಗ್ಯಾಸನ್ನು ಹಚ್ಚಿ ಬಾಣಲೆಗೆ ಎರಡು ಚಮಚೆಯಷ್ಟು ಎಣ್ಣೆಯನ್ನು ಹಾಕಿಕೊಳ್ಳಿ. ಕಾಯ್ದ ಎಣ್ಣೆಗೆ ಲವಂಗ, ದಾಲಚಿನ್ನಿ, ಕಲ್ಲಪತ್ರೆ, ಚಕ್ರಮಗ್ಗಿ, ನಂತರ ಬೆಳ್ಳುಳ್ಳಿ ಹಾಗೂ ಹಸಿ ಶುಂಠಿಯನ್ನು ಹಾಕಿಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ. ಇವೆಲ್ಲ ಹುರಿದ ನಂತರ ಉಳ್ಳಾಗಡ್ಡಿಯನ್ನು ಹಾಕಿಕೊಂಡು ಉಳ್ಳಾಗಡ್ಡಿ ಹುರಿದ ನಂತರ ಹೆರಚಿ ಇಟ್ಟುಕೊಂಡ ಟೊಮೆಟೊವನ್ನು ಹಾಕಿಕೊಂಡು ಚೆನ್ನಾಗಿ ಹುರಿದ ಮೇಲೆ ಗೋಡಂಬಿಯನ್ನು ಹಾಕಿಕೊಂಡು ಎರಡು ನಿಮಿಷಗಳ ಕಾಲ ಹುರಿದುಕೊಂಡು ಸ್ಟೋವನ್ನು ಆಫ್ ಮಾಡಿ. ನಂತರ ಮಿಕ್ಸರ್ ಜಾರಿಗೆ ಹಾಕಿಕೊಂಡು ಚೆನ್ನಾಗಿ ನಂತರ ಕಾಯ್ದ ಎಣ್ಣೆಗೆ ಗೋಡಂಬಿಯನ್ನು ಹಾಕಿಕೊಂಡು ಚೆನ್ನಾಗಿ ಹುರಿದುಕೊಳ್ಳಿ. ಪಾತ್ರೆಗೆ ಎರಡು ಚಮಚೆಯಷ್ಟು ಎಣ್ಣೆಯನ್ನು ಹಾಕಿ ಕಾಯಲು ಬಿಡಿ. ಕಾಯ್ದ ಎಣ್ಣೆಗೆ ಸ್ವಲ್ಪ ಅರಿಶಿನ ಪುಡಿ, ಖಾರಕ್ಕೆ ತಕ್ಕಷ್ಟು ಒಣ ಖಾರದ ಪುಡಿಯನ್ನು ಹಾಕಿಕೊಳ್ಳಿ. ನಂತರ ರುಬ್ಬಿಟ್ಟುಕೊಂಡ ಮಿಶ್ರಣವನ್ನು ಬಾಣಲೆಗೆ ಹಾಕಿಕೊಳ್ಳಿ.
ನಂತರ ಹುರಿದಿಟ್ಟುಕೊಂಡ ಗೋಡಂಬಿಯನ್ನು ಮಿಶ್ರಣಕ್ಕೆ ಹಾಕಿಕೊಳ್ಳಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ನಂತರ ಸ್ವಲ್ಪ ಕಸ್ತೂರಿ ಮೆಂತೆ ಹಾಗೂ ಕೊತ್ತಂಬರಿನೇ ಹಾಕಿಕೊಂಡು ಚೆನ್ನಾಗಿ ಮಿಶ್ರಣ ಮಾಡಿಕೊಳ್ಳಿ. ನಿಮಗೆ ಸವಿಯಲು ರುಚಿ ರುಚಿಯಾದ ಖಾಜು ಮಸಾಲ ರೆಡಿ. ಪ್ಲೀಸ್ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.